ದಲ್ಲಿ ಹ್ಮ್ ಇದನ್ನ ತಿಳ್ಕೊಂಡ್ರೆ ಹ್ಮ್ ಮನುಷ್ಯ ಕ್ರಮೇಣ ಮೇಲಕ್ಕೇರುವುದು ಸಾಧ್ಯವಾಗುವ ಸಾಧ್ಯವಾಗುತ್ತದೆ ಅಂತ ಹೇಳ್ತಿದ್ದಾರೆ. ಹ್ಮ್ ಇಲ್ಲಾಂದ್ರೆ ಏನಾಗ್ತೀವಿ ನಾವು? ರಜೋಗುಣದಲ್ಲಿ ಅಥವಾ ತಮೋಗುಣದಲ್ಲಿ ಇದ್ದು ನಮಗೆ ಜೀವನದಲ್ಲಿ ಏನ್ ಆಗ್ಬಾರ್ದಲ್ಲ ಅದೆಲ್ಲ ನಾವು ಮಾಡ್ತಾ ಹೋಗ್ತೀವಿ, ಏನ್ ಮಾಡ್ಬಾರ್ದಲ್ಲ ಅದನ್ನೆಲ್ಲ ಮಾಡೋಗ್ತೀವಿ. ಹ ಅಂದ್ರೆ ನಾವು ದೈವಿ ಗುಣಗಳನ್ನ ಬೆಳೆಸ್ತಾ ಹೋದ್ರೆ, ಹ್ಮ್ ನಾವು ಸತ್ವ ಗುಣವನ್ನ ಬೆಳೆಸ್ತಾ ಹೋದ್ರೆ ನಮ್ಮ ಜೀವನ ಏನಾಗುತ್ತೆ, ಉತ್ತಮ ಲೋಕಕ್ಕೆ ಹೋಗುವ ಒಂದು ದಾರಿಯಲ್ಲಿ ನಾವು ಇರ್ತೀವಿ. ಇಲ್ಲಾಂದ್ರೆ <clears throat> ನಮ್ಗೆ ಗೊತ್ತಿರ್ಲಾದೆ ನಾವೇನ್ ಮಾಡ್ತೀವಿ, ಅಧಮ ಲೋಕಕ್ಕೆ ಹೋಗ್ತೀವಿ ನಾವು. ಹ್ಮ್ ನಮಗೆ ಯಾವ್ದು ತಪ್ಪು ಯಾವ್ದು ಸರಿ ಅಂತ ಗೊತ್ತಿಲ್ಲ ಅಂದ್ರೆ ಹ್ಮ್ ನಮ್ಮ ಒಂದು ಇಂದ್ರಿಯ ಹ್ಮ್ ಶಕ್ತಿಗನುಸಾರವಾಗಿ, ನಮ್ಮ ಮನಸ್ಸಿನ ಶಕ್ತಿ ಅನುಸಾರವಾಗಿ, ನಮ್ಮ ಬುದ್ಧಿ ಶಕ್ತಿ ಅನುಸಾರವಾಗಿ ನಮ್ಗೆ ನಮಗೆ ತಿಳಿದದ್ದೇ ಮಾಡ್ದ ಮಾಡ್ತಾ ಹೋದ್ರೆ ನಾವು ಹ್ಮ್ ಒಂದು ಹಂಡ್ರೆಡ್ ಪರ್ಸೆಂಟ್ ಅಧಮ ಲೋಕಕ್ಕೆ, ಅಧಮ ಮಾರ್ಗಕ್ಕೆ ಹೋಗುವ ಎಲ್ಲ ಒಂದು ಸಾಧ್ಯತೆ ಇದೆ. ಹ್ಮ್ ಯಾಕೆ ನಾವು ಶಾಸ್ತ್ರವನ್ನು ಓದ್ಬೇಕು? ಹ್ಮ್ ಯಾಕೆ ನಾವು ಶಾಸ್ತ್ರ ಪ್ರಮಾಣವಾಗಿ ನಾವು ನಡೆದುಕೊಳ್ಬೇಕು? ಯಾಕೆ ನಾವು ಗುರು ಹಿರಿಯರನ್ನ ಕೇಳ್ಬೇಕು? ಹ್ಮ್ ಯಾಕಂದ್ರೆ ಒಂದು ಪ್ರಶ್ನೆ ಬರ್ಬೋದು. ಹ್ಮ್ ಭಗವಂತ ಇದು ಅರ್ಜುನ್ಗೆ ಐದು ಸಾವಿರ ವರ್ಷಗಳಿಂದ ಹೇಳಿದಾನೆ, ಇದು ನಮಗಲ್ಲ. ಹ್ಮ್ ಈ ನಾವು ಈ ಒಂದು ನಮ್ಮ ಜೀವನ ಶೈಲಿಯಲ್ಲಿ ಇದು ನಮಗೆ ಹೊಂದದೇ ಇರ್ಬೋದು. ಹ್ಮ್ ಅಂತ ನಾವ್ ಏನೋ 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 ಬಹಳ ನಾವು ಯೋಚನೆ ಮಾಡ್ಬೋದು. ಹ್ಮ್ ಇದು ನಮ್ಮ ಯೋಚನೆ ಸರಿನಾ? ಹ್ಮ್ ಹ್ಮ್ ನಾವು ಹಾಗೆ ಒಂದು ಹ್ಮ್ ಒಂದು ವಿಚಾರದಲ್ಲಿ ನೋಡೋಣ, ಗ್ರಹ ಗ್ರಹಣ ಮಾಡೋಣ. ಏನಂದ್ರೆ ಶಾಸ್ತ್ರ ಪ್ರಮಾಣವನ್ನು ಯಾಕೆ ನಾವು ಮಾಡ್ಬೇಕು? ಹ್ಮ್ ಶಾಸ್ತ್ರದ ಪ್ರಕಾರ ನಾವು ಯಾಕೆ ನಡ್ಕೋಬೇಕು? ಧರ್ಮ ಅಂದ್ರೆ ನಾವು ಹ್ಮ್ ಎಲ್ಲ ಈ ಶಾಸ್ತ್ರ, ಭಗವದ್ಗೀತೆ, ಭಾಗವತಂ ಇದನ್ನೆಲ್ಲ ನೋಡಿದ್ಮೇಲೆ ನಾವಿರುವುದು, ನಾವು ನಡು ನಡೀತಾ ಹೋಗುದು ಸರಿ ಇಲ್ಲ ಅಂತ ನಮ್ಗೆ ಗೊತ್ತಾಗುತ್ತೆ. ಹ್ಮ್ ನಮ್ಮ ಒಂದು ಹ್ಮ್ ಬುದ್ಧಿಯ ಮಟ್ಟಕ್ಕೂ ಬುದ್ಧಿಯ ಮಟ್ಟದ ತಿಳುವಳಿಕೆ ಪ್ರಕಾರ ಅಲ್ಲ, ನಮ್ಮ ಬುದ್ಧಿಯ ಮಟ್ಟಕ್ಕೆ ಅನುಸಾರ, ಹ್ಮ್ ನಮ್ಮ ಶಕ್ತಿ ಅನುಸಾರ ನನಗೆ ತಿಳಿದ ಹಾಗೆ ನಾ ಜೀವನ ಮಾಡ್ತೀನಿ ಹ್ಮ್ ಅಂತಂದು ಎಷ್ಟೋ ಜನ ವಾದ ಮಾಡ್ಬೋದು. ಹ್ಮ್ ಇದನ್ನು ವಿಶ್ಲೇಷಣೆ ಮಾಡಲಾಗಿ ನಾವು ಯೋಚನೆ ಮಾಡೋಣ. ಏನಂದ್ರೆ ನಮ್ಮ ಶಕ್ತಿ, ನಮ್ಮ ಬುದ್ಧಿ ಹ್ಮ್ ಎಲ್ಲ ಪರಿಪೂರ್ಣತೆ ಇದೆಯಾ? ಹ್ಮ್ ಇಲ್ಲಿ ಒಂದು ಅರ್ಥ ಮಾಡ್ಕೋಬೇಕು. ಹ್ಮ್ ನಮ್ಮ ಇಂದ್ರಿಯಗಳು, ಹ್ಮ್ ನಮ್ಮ ಶಕ್ತಿ, ನಮ್ಮ ಬುದ್ಧಿ ಹ್ಮ್ ಇವು ಪೂರ್ಣಿ ಪರಿಪೂರ್ಣ ಇಲ್ಲ. ಹ್ಮ್ ಉದಾಹರಣೆಗಾಗಿ ಏನಂತಂದ್ರೆ, ಈಗ ನಾವು ಒಂದು ಕೋಣೆಯಲ್ಲಿ ಹೋಗೋಣ, ಅಲ್ಲಿ ಬೆಳಕಿದ್ದಾಗ ಎಲ್ಲ ಕಾಣುತ್ತೆ. ಹ್ಮ್ ಅದೇ ಅಲ್ಲಿ ಕತ್ಲಿದ್ದಾಗ ನಮ್ಗೆ ಏನು ಕಾಣುವುದಿಲ್ಲ. ಹ್ಮ್ ಅಲ್ಲೇ ಇರುವ ವಸ್ತುಗಳು ಎಲ್ಲ ಇರುತ್ತೆ. ಹ್ಮ್ ಅವಾಗ ನಾವೇನಂತೀವಿ, ಹ್ಮ್ ಇಲ್ಲಿ ಲೈಟ್ ಅನ್ನು ಹಾಕಿ ನಂಗೆ ಏನ್ ಕಾಣ್ತಾ ಇಲ್ಲ. ಇಲ್ಲಾಂದ್ರೆ ನಾವೇನ್ ಮಾಡ್ತೀವಿ, ಎಲ್ಲೋ ಎದಕ್ಕೋ ಒಂದು ವಸ್ತುಗೆ ತಾಗಿ ಇಲ್ಲ ನಾವೇನೋ ಎಡವಿ ಬಿದ್ದ್ ಬಿಡ್ಬೋದು. ಹ್ಮ್ ಅದಕ್ಕೆ ನಾವೇನ್ ಮಾಡ್ತೀವಿ, ಇಲ್ಲೂ ಲೈಟನ್ನು ಹಾಕಿ ಇಲ್ಲಿ ಅಥವಾ ಕಿಟಕಿಯನ್ನು ತೆಗಿ, ನಂಗೇನು ಕಾಣ್ತಾ ಇಲ್ಲ ಅಂತಿದ್ವಿ. ಹ್ಮ್ ಇರು ಆ ಕೋಣೆಯಲ್ಲಿರುವ ಎಲ್ಲ ವಸ್ತುಗಳಿದೆ, ಆದ್ರೆ ನಮ್ಗೆ ಎಲ್ಲಿವರೆಗೆ ಕಾಣಂಗಿಲ್ಲ, ಅದು ನಮ್ಗೆ ಒಂದು ಕಿಟಕಿಯನ್ನು ತೆಗೆಯುವವರೆಗೆ ಹ್ಮ್ ಅಥವಾ ಒಂದು ಬೆಳಕನ್ನು ಹಾಕುವವರೆಗೆ ನಮ್ಗೆ ಅಲ್ಲಿ ವಸ್ತುಗಳು ಕಾಣುವುದಿಲ್ಲ. ಯಾಕಂದ್ರೆ ನಮ್ಮ ಇಂದ್ರಿಯಗಳು ಪರಿಪೂರ್ಣ ಇಲ್ಲ. ಹ್ಮ್ ಸೊ ನಮಗೆ ಪರಿಪೂರ್ಣತೆ ಇದ್ರೆ ಅಲ್ಲಿ ಇರುವ ವಸ್ತುಗಳೆಲ್ಲ ಕಾಣ್ಬೇಕಲ್ಲ. ಹ್ಮ್ ಈಗ ನೋಡಿ, ಬೆಕ್ಕು ಅಥವಾ ಯಾವುದೋ ಒಂದು ಪ್ರಾಣಿ, ನಾಯಿಗೆ ರಾತ್ರಿ ಸು ರಾತ್ರಿ ಕೂಡ ಕಾಣುತ್ತೆ. ಹ್ಮ್ ಬಟ್ ನಮ್ಗೆ ಕಾಣಲ್ಲ, ನಮ್ದು ಇಂದ್ರಿಯಗಳು ಪರಿಪೂರ್ಣ ಇಲ್ಲ. ಹ್ಮ್ ಸೊ ನಮಗೆ ದೂರದ ಒಂದು ಯಾರೋ ಮಾತಾಡುವ ಒಂದು ಶಬ್ದ ನಮಗ್ ಕೇಳಲ್ಲ. ಹ್ಮ್ ನಮ್ ಪರಿಪೂರ್ಣತೆ ಇದ್ರೆ ಜಗತ್ತಿನಲ್ಲಿ ಯಾವುದೋ ಒಂದು ಕೋಣೆ ಕೋಣೆಯಲ್ಲಿ ಮಾತಾಡಿದ್ರು ಸಹ ನಮಗ್ ಕೇಳ್ಬೇಕು. ಜಗತ್ತಿನ ದೂರ ಹೋಗ್ಲಿ, ಒಂದು ನಮ್ಮ ಈ ಕೋಣೆಯಿಂದ ಇನ್ನೊಂದು ಕೋಣೆ ಆ ಕೋಣೆಯಲ್ಲಿ ಮಾತಾಡುವುದು ನಮ್ಗೆ ಕೇಳಲ್ಲ ಕೇಳಲ್ಲ. ಯಾಕಂದ್ರೆ ನಮ್ಮ ಇಂದ್ರಿಯಗಳು, ನಮ್ಮ ಈ ಕಿವಿಗಳು ಪರಿಪೂರ್ಣತೆ ಇಲ್ಲ, ನಮ್ಮ ಬುದ್ಧಿನೂ ಅಷ್ಟು ಪರಿಪೂರ್ಣತೆ ಇಲ್ಲ. ಸೊ ಇಲ್ಲಿ ಪ್ರಭುಪಾದರು ಭಾವಾರ್ಥದಲ್ಲಿ ಹೇಳ್ತಾರೆ ಏನಂದ್ರೆ, ಮನುಷ್ಯ ಜೀವಿ ನಾಲ್ಕು ಬಗೆಯ ಹ್ಮ್ ತಪ್ಪುಗಳನ್ನು ಅಹ್ ಮಾಡ್ತಾನೆ. ಅವು ಯಾವಂದ್ರೆ, ಇಂದ್ರಿಯಗಳು ಪರಿಪೂರ್ಣ, ಆಮೇಲೆ ನಮ್ಮ ಪ್ರವೃತ್ತಿ ಏನಾಗುತ್ತೆ, ಮೋಸ ಹೋಗುವುದು, ಮೋಸ ಮಾಡುವುದು ಮತ್ತು ಮೋಸ ಹೋಗುವುದು. ಹ್ಮ್ ಮನುಷ್ಯ ಜೀವಿ ನಾಲ್ಕು ತಪ್ಪುಗಳನ್ನು ಮಾಡ್ತಾನೆ. ಯಾವ ಅಂದ್ರೆ, ಒಂದನೇದ್ದು ನಮ್ಮ ಇಂದ್ರಿಯಗಳು ಪರಿಪೂರ್ಣ ಇಲ್ಲ, ಎರಡನೇದ್ದು ಮೋಸ ಹೋಗುವ ಪ್ರವೃತ್ತಿ, ಮತ್ತೆ ಮೋಸ ಮಾಡುವ ಪ್ರ ಪ್ರವೃತ್ತಿ, ಮತ್ತು ಭ್ರಮೆಯಲ್ಲಿ ನಿರತರಾಗಿರುವುದು, ಹ್ಮ್ ಮಾಯೆಯಿಂದ ಬದ್ಧರಾಗಿರುವುದು. ಇವು ನಾಲ್ಕು ದೋಷಗಳು. ಓಕೆ, ಸೊ ಅದಕ್ಕೋಸ್ಕರ ನಮ್ಮ ಒಂದು ನಿರ್ಧಾರದ ಪ್ರಕಾರ, ನಮ್ಮ ತಿಳುವಳಿಕೆ ಪ್ರಕಾರ ನಾನು ಇದೇ ರೀತಿ ಇರ್ತೀನಿ, ನಾ ಇದೇ ರೀತಿ ಮಾಡ್ತೀನಿ ಅಂದ್ರೆ ಅದು ಪರಿಪೂರ್ಣ ಇರುವುದಿಲ್ಲ. ಅದಕ್ಕೆ ನಾವ್ ಏನ್ ಮಾಡ್ಬೇಕು, ಭಗವತ್ ಪ್ರಾಪ್ತಿಗೋಸ್ಕರ ನಾವೇನ್ ಮಾಡ್ಬೇಕು, ಭಗವದ್ಗೀತೆಯನ್ನು ಓದ್ಬೇಕು, ಹ್ಮ್ ಶಾಸ್ತ್ರ ಅಧ್ಯಯನ ಮಾಡ್ಬೇಕು, ಹ್ಮ್ ಗುರು ಒಂದು ಗುರುಗಳ ಹ್ಮ್ ನಿರ್ಬಂಧದಲ್ಲಿ, ಹ್ಮ್ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಹ್ಮ್ ವೇದಾಧ್ಯಯನ ಮಾಡ್ಬೇಕು. ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಗೀತಾ ಪಠಣ ಮಾಡ್ಬೇಕು. ಅವರ ಒಂದು ನಿರ್ದೇಶ ನಿರ್ದೇಶನದಲ್ಲಿ ನಾವು ಧರ್ಮ ಕಾರ್ಯಗಳನ್ನು ಮಾಡ್ಬೇಕು. ಅವಾಗ ನಾವು ಪರಿಪೂರ್ಣ ಆಗ್ತೀವಿ. ಇಲ್ಲ ಅಂದ್ರೆ ನನ್ನ ಶಕ್ತಿಯನುಸಾರ ನಾವು ಮಾಡ್ತಾ ಹೋದ್ರೆ ಅದು ಪರಿಪೂರ್ಣ ಆಗುವುದಿಲ್ಲ. ಈ ಧರ್ಮಶಾಸ್ತ್ರಗಳ ಪ್ರಕಾರ ಹ್ಮ್ ನಾವು ಯಾವುದು ಕರ್ತವ್ಯ ಯಾವುದು ಕರ್ತವ್ಯ ಅಲ್ಲ ಅಂತ ಅರ್ಥ ಮಾಡಿಕೊಂಡು ಇದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ತಾ ಹೋದ್ರೆ ನಾವು ಏನ್ ಮಾಡ್ತೀವಿ, ಕ್ರಮೇಣ ಮೇಲಕ್ಕೇರುವ ಸಾಧ್ಯತೆ ಇದೆ. ಹ್ಮ್ ತಮೋ ಗುಣಗತಿ ತಮೋ ತಮೋಗುಣದಿಂದ ರಜೋಗುಣಕ್ಕೆ, ರಜೋಗುಣದಿಂದ ಸತ್ವಗುಣಕ್ಕೆ, ಸತ್ವಗುಣದಿಂದ ಶುದ್ಧ ಸತ್ವಕ್ಕೆ ಹೋಗುವ ಒಂದು ಸಾಧ್ಯತೆ ಇದೆ. ಹ್ಮ್ ಯಾಕೆ ನಾವು ಶಾಸ್ತ್ರ ಅಧ್ಯಯನ ಮಾಡ್ಬೇಕು, ಯಾಕೆ ಭಗವದ್ಗೀತೆ ಓದ್ಬೇಕು ಅಂದ್ರೆ ಅದು ಒಂದು ಸಾರ ಏನು, ಎಲ್ಲ ಓದ್ತೀವಿ ನಾವು, ಅದರದ ಒಂದು ಹ್ಮ್ ಅದರ ಒಂದು ಸಾರ ಏನು, ಅದರ ಒಂದು ಅಂತಿಮ ಗುರಿ ಏನು ಏನಂದ್ರೆ ಭಗವತ್ ಪ್ರಾಪ್ತಿ. ಹ್ಮ್ ಇಲ್ಲಿ ಭಾವಾರ್ಥದಲ್ಲಿ ಪ್ರಭುಪಾದರು ಏನ್ ಹೇಳ್ತಾರೆ ನೋಡೋಣ. ಹದಿನೈದು ಅಧ್ಯಾಯದಲ್ಲಿ ಹೇಳಿರುವಂತೆ ವೇದಗಳ ಎಲ್ಲ ನಿಯಮಗಳ ನಿಬಂಧನೆಗಳನ್ನು ಗುರಿ ಕೃಷ್ಣನನ್ನು ತಿಳಿದುಕೊಳ್ಳುವುದು. ಹ್ಮ್ ಅಂದ್ರೆ ಸರ್ವಸ್ವಚಃ ಹೃದಯ ಸನ್ನಿವಿಷ್ಟೋ ಮತ್ತ ಸ್ಮೃತಿ ಜ್ಞಾನ ಮಪೋಹನಂ ಚ ವೇದೇಶ ಸರ್ವೇ ರಹಮೇವ ವೇದೋ ವೇದಾಂತಕೃತ್ ವಿದೇಹ ಚಾಹಂ. ಎಲ್ಲ ವೇದಗಳನ್ನ ಕತ್ ಕರ್ತು ಯಾರು? ಭಗವಂತ. ಹ್ಮ್ ಎಲ್ಲ ವೇದಗಳನ್ನ ಹ್ಮ್ ತಿಳಿದುಕೊಳ್ಳುವುದರ ಉದ್ದೇಶ ಏನು? ಭಗವನ ಭಗವಂತನನ್ನ ಅರಿತುಕೊಳ್ಳುವುದು. ಹ್ಮ್ ಅದಕ್ಕೆ ನಾವೇನ್ ಮಾಡ್ಬೇಕು? ಭಗವಂತನ ನಿಬಂಧನೆ ಪ್ರಕಾರ ಭಗವಂತ ಏನ್ ಹೇಳಿದಾನೆ ಅದರ ಪ್ರಕಾರ ನಾವು ನಡಿಬೇಕು. ಭಗವಂತ ಭಗವದ್ಗೀತೆಯಿಂದ ಕೃಷ್ಣನನ್ನು ಅರ್ಥ ಮಾಡಿಕೊಂಡು ಮನುಷ್ಯನು ಭಕ್ತಿ ಸೇವೆಯಲ್ಲಿ ನಿರತನಾಗಿ ಕೃಷ್ಣ ಪ್ರಜ್ಞೆ ನೆಲೆಯನ್ನು ಪಡೆಯಬೇಕು. ಸೊ ನಾವೇನ್ ಮಾಡ್ಬೇಕು? ಭಗವದ್ಗೀತೆಯನ್ನು ಓದ್ಬೇಕು, ಭಾಗವತವನ್ನು ಓದ್ಬೇಕು, ಹ್ಮ್ ಎಲ್ಲ ಶಾಸ್ತ್ರಾಧ್ಯಯನ ಮಾಡ್ಬೇಕು. ಹ್ಮ್ ಇದನ್ನ ಮಾಡಿ ಕೃಷ್ಣ ಪ್ರಜ್ಞೆಯಲ್ಲಿ ನೆಲೆಯನ್ನು ಪಡೆಯಬೇಕು. ಹ್ಮ್ ನಮಗೆ ಒಂದು ಜ್ಞಾನ ಒಂದು ಜ್ಞಾನ ಒಂದು ನಮ್ಮ ಹ್ಮ್ ಜ್ಞಾನವನ್ನು ಪಡೆದರೆ, ಹ್ಮ್ ಭಗವಂತ ಏನಂತ ಅರ್ಥ ಮಾಡ್ಕೊಂಡರೆ, ಭಗವಂತ ಲೀಲೆಗಳು ಏನಂತ ಅರ್ಥ ಮಾಡ್ಕೊಂಡ್ರೆ, ಗುರುಗಳು ಏನಂತ ಅರ್ಥ ಮಾಡ್ಕೊಂಡ್ರೆ ನಮ್ಗೆ ಏನಾಗುತ್ತೆ? ಕೃಷ್ಣನ ನೆಲೆಯಲ್ಲಿ ಕೃಷ್ಣನ ಕೃಷ್ಣನ ಪ್ರಜ್ಞೆಯಲ್ಲಿ ನೆಲೆ ಪಡಿಬೇಕು. ಅಲ್ಲಿ ನಮಗೆ ಇದನ್ನ ಅರ್ಥ ಮಾಡ್ಕೊಂತ ಹೋದ್ರೆ ಕೃಷ್ಣನ ಕೃಷ್ಣನ ಒಂದು ಹ್ಮ್ ಒಂದು ಕಾನ್ಶಿಯಸ್ನಲ್ಲಿ ಒಂದು ಪ್ರಜ್ಞೆಯಲ್ಲಿ ನಿಲ್ಲುವುದು ಸಾಧ್ಯ. ಆಗ ವೇದ ಸಾಹಿತ್ಯವು ನೀಡಬಲ್ಲ ಅತ್ಯುನ್ನತ ಪರಿಪೂರ್ಣತೆಯನ್ನು ಪಡೆಯಬಹುದು. ಹ್ಮ್ ಚೈತನ್ಯ ಮಹಾಪ್ರಭುಗಳು ಈ ಪ್ರಕ್ರಿಯೆಯನ್ನು ಬಹಳ ಸುಲಭ ಸುಲಭಗೊಳಿಸಿದರು. ಜನರಿಗೆ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಎನ್ನುವುದನ್ನು ಸಂಕೀರ್ತನೆ ಮಾಡಿ ಭಕ್ತಿ ಸೇವೆಯಲ್ಲಿ ನಿರತರಾಗಿ ದೇವರ ಪ್ರಸಾದವನ್ನು ಸ್ವೀಕರದ ಸ್ವೀಕರಿಸಿದರೆ ಸಾಕು ಎಂದು ಹೇಳಿದರು. ನೋಡಿ, ಎಲ್ಲ ಶಾಸ್ತ್ರಗಳ ಒಂದು ಸಾರ, ಎಲ್ಲ ಭಗವದ್ಗೀತೆಯ ಸಾರ, ಹ್ಮ್ ಎಲ್ಲ ವೇದಾಧ್ಯಯನ, ನಮ್ಮ ತಪಸ್ಸು ಏನಂದ್ರೆ ಭಗವಂತನನ್ನ ಅರ್ಥ ಮಾಡಿಕೊಳ್ಳುವುದು. ಹ್ಮ್ ಯಾವ ಕಾಲದ ಪ್ರಕಾರ ನಾವು ಭಗವಂತನನ್ನ ಆರ ಆರ ಆರಾಧಿಸುವುದು. ಈಗ ನೋಡಿ, ಹ್ಮ್ ಸತ್ಯಯುಗದಲ್ಲಿ ಏನ್ ಮಾಡ್ತಿದ್ರು? ತಪಸ್ಸನ್ನ ಮಾಡ್ತಾ ಇದ್ರು. ಹ್ಮ್ ತ್ರೇತಾಯುಗದಲ್ಲಿ ಏನ್ ಮಾಡ್ತಿದ್ರು? ಹೋಮ ಹವನಗಳನ್ನ ಮಾಡ್ತಾ ಇದ್ರು. ಹ್ಮ್ ದ್ವಾಪರ ಯುಗದಲ್ಲಿ ಅರ್ಚ ವಿಗ್ರಹವನ್ನ ಪೂಜನೆ ಮಾಡ್ತಾ ಇದ್ರು. ಕಲಿಯುಗದಲ್ಲಿ ನಾವು ಕಲಿಯುಗದ ಒಂದು ಯುಗಧರ್ಮ ಏನಂದ್ರೆ ಹರಿನಾಮ ಸ್ಮರಣೆ. ಹ್ಮ್ ಇಲ್ಲಿ ಚೈತನ್ಯ ಮಹಾಪ್ರಭುಗಳು ನಮಗೆ ready food ready readymade food ಕೊಟ್ಬಿಟ್ಟಿದ್ದಾರೆ. ಏನಂದ್ರೆ ನೀವು ಶಾಸ್ತ್ರಾಧ್ಯಯನ ಮಾಡಿ, ಹ್ಮ್ ಗೀತಾ ಪಠಣ ಮಾಡಿ, ಅದ್ರ ಎಲ್ಲ ಸಾರವನ್ನು ಹದಿನಾಲ್ಕು ಹದಿನಾರು ಶಬ್ದದ ಒಂದು ಮಹಾಮಂತ್ರದಲ್ಲಿ ಹಿಡಿದು ಕೊಟ್ಬಿಟ್ಟಿದ್ದಾರೆ. ಏನಂದ್ರೆ ನಾಮ ಚಿಂತಾಮಣಿ ಕೃಷ್ಣ ಚೈತನ್ಯ ರಸ ವಿಗ್ರಹ ಪೂರ್ಣ ಶುದ್ಧೋ ನಿತ್ಯ ಮುಕ್ತೋ ಅಭಿನ್ನತ್ವ ನಾಮ ನಾಮಿನಹೋ. ನೋಡಿ, ನೀವೆಲ್ಲ ಶಾಸ್ತ್ರವನ್ನ ಮಾಡ್ತಾ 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 ಹೋಗಿ, ಗೀತಾ ಅಧ್ಯಯನ ಮಾಡ್ತಾ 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 ಹೋಗಿ, ಹ್ಮ್ ಅವಾಗ ನಮಗೆ ಏನಾಗುತ್ತೆ, ಒಂದು ನಾಲೆಜ್ ಬರುತ್ತೆ, ಒಂದು ನಮ್ಮ ಜ್ಞಾನ ಬರುತ್ತೆ. ಅದರ ಸಾರ ಏನು? ಹ್ಮ್ ಅಲ್ಟಿಮೇಟ್ ನಾವು ಎದಕ್ಕೆ ಅಧ್ಯಯನ ಮಾಡ್ಬೇಕು? ಅಲ್ಟಿಮೇಟ್ ಆಗಿ ನಮ್ಗೆ ಗೊತ್ತಾಗುವುದೇನು? ನಮ್ಮ ಜೀವನ ಉದ್ಧಾರ ಎದರಲ್ಲಿದೆ? ಹರಿನಾಮ ಸ್ಮರಣೆಯಲ್ಲಿ, ಹ್ಮ್ ಭಕ್ತರ ಒಂದು ಸೇವೆಯಲ್ಲಿ, ಹ್ಮ್ ಭಗವಂತನ ಪ್ರಸಾದ ಸ್ವೀಕಾರ ಮಾಡುವುದು ನಮ್ಮ ಜೀವನದ ದೇಹ. ಹ್ಮ್ ಜೀವೇರೇ ಸ್ವರೂಪ ವೈ ಕೃಷ್ಣಸ್ಸ ನಿತ್ಯದಾಸ್. ಹ್ಮ್ ಇದನ್ನ ಅಧ್ಯಯನ ಎಲ್ಲ ಒಂದು ಸಾರ ಚೈತನ್ಯ ಮಹಾಪ್ರಭುಗಳು ನಮಗೆ ರೆಡಿಮೇಡ್ ಆಗಿ ಕೊಟ್ಬಿಟ್ಟಿದ್ದಾರೆ. ನೀವೇನು ಮಾಡ್ಬೇಕಾಗಿಲ್ಲ. ನಾವೇನ್ ಮಾಡ್ಬೇಕು? ಪ್ರತಿನಿತ್ಯ ಹರಿನಾಮ ಸ್ಮರಣೆ ಮಾಡ್ಬೇಕು, ನಮ್ಮನ್ನ ಭಕ್ತಿ ಸೇವೆಯಲ್ಲಿ ತೊಡಗಿಸ್ಕೋಬೇಕು, ಆಮೇಲೆ ಭಗವಂತನ ಪ್ರಸಾದ ಸ್ವೀಕಾರ ಮಾಡ್ಬೇಕು. ಈ ಒಂದು ಮೂರು ಹ್ಮ್ ಕಾರ್ಯವನ್ನು ನಾವು ಮಾಡಿದ್ದಲ್ಲಿ ಹ್ಮ್ ಅವರು ಎಲ್ಲ ಶಾಸ್ತ್ರಗಳ ಅಧ್ಯಯನ ಮಾಡಿದಾರ ಮಾಡಿದ್ದಾರೆ. ಯಾರು ಮಾಡಿದ್ದಾರೆ ಅವರಿಗೆ ಒಂದು ಸರಿಸಮ. ಹ್ಮ್ ಸೊ ಎಲ್ಲ ಅಧ್ಯಯನ ಮಾಡಿ, ಭಗವದ್ಗೀತೆ ಅಧ್ಯಯನ ಮಾಡಿ, ಎಲ್ಲ ಭಾಗವತ ಓದಿ, ಉಪನಿಷತ್ತುಗಳನ್ನು ಓದಿ ಎಲ್ಲ ಮಾಡಿದ್ಮೇಲೆ ಅವ್ರು ಏನ್ ಮಾಡ್ತಾರೆ? ಇವೇ ಮೂರು ಕಾರ್ಯಗಳನ್ನು ಮಾಡ್ತಾರೆ. ಏನು? ಭಗವಂತನ ನಾಮಸ್ಮರಣೆ, ಭಕ್ತರ ಸಂಘ, ತಮ್ಮನ್ನು ತಾವು ಭಕ್ತಿ ಸೇವೆಯಲ್ಲಿ ತೊಡಗಿಸ್ಕೋತಾರೆ, ಆಮೇಲೆ ಭಗವಂತನ ರೆಮಿನೆಂಟ್ಸ್, ಭಗವಂತನ ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ. ಸೊ ಇದನ್ನೇ ಚೈತನ್ಯ ಮಹಾಪ್ರಭುಗಳು ಹೇಳಿದ್ರು. ಹ್ಮ್ ಅಷ್ಟು ತಪಸ್ಸನ್ನು ಮಾಡು ಮಾಡುವುದಕ್ಕಿಂತ ಸುಲಭ ಮಾರ್ಗ ಏನು? ನೀವು ಮಹಾಮಂತ್ರ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಇದರಲ್ಲಿ ಏನಿದೆ? ರಾಮ ಚಿಂತಾಮಣಿ. ಹ್ಮ್ ಇದರಲ್ಲಿ ಒಂದು ಚಿಂತಾಮಣಿ ಒಂದು ಶಕ್ತಿ ಇದೆ. ಹ್ಮ್ ಭಗವಂತನಿಗೆ ಎಷ್ಟು ಶಕ್ತಿ ಇದೆ ಅಷ್ಟೇ ಆ ಹರಿನಾಮ ಸ್ಮರಣೆಯಲ್ಲಿದೆ. ಹ್ಮ್ ಇದನ್ನ ನಾವು ತಿಳ್ಕೊಂಡು ಇಷ್ಟು ಮಾಡಿದ್ರೆ ಈ ಎಲ್ಲ ಶಾಸ್ತ್ರಗಳ ಪ್ರಕಾರ ನಾವು, ಧರ್ಮಗಳ ಪ್ರಕಾರ ನಾವು ಇಲ್ಲೇನ್ ಹೇಳ್ತಾರೆ ಈ ಶ್ಲೋಕದಲ್ಲಿ, ಯಾವುದು ಕರ್ತವ್ಯ ಯಾವುದು ಕರ್ತವ್ಯವಲ್ಲ ಎಂದು ಅರ್ಥ ಮಾಡಿಕೊಳ್ಬೇಕು. ಯಾವಾಗ? ಎಲ್ಲ ಶಾಸ್ತ್ರಗಳ ಅಧ್ಯಯನ ಮಾಡಿದ್ಮೇಲೆ, ಎಲ್ಲ ಭಗವದ್ಗೀತೆ ತಿಳ್ಕೊಂಡ್ಮೇಲೆ, ಹ್ಮ್ ಒಂದು ಗುರು ಗುರುಗಳ ಒಂದು ಮಾರ್ಗದರ್ಶನದಲ್ಲಿ ವರ್ಷಾನುಗಟ್ಟಲೆ ನಾವು ಅಧ್ಯಯನ ಮಾಡಿದ್ಮೇಲೆ ನಮಗ್ ಗೊತ್ತಾಗುತ್ತೆ ಏನು, ಯಾವುದು ಮಾಡಬಹುದು, ಯಾವುದು ಯಾವುದು ಕರ್ತವ್ಯ, ಯಾವುದು ಕರ್ತವ್ಯ ಅಲ್ಲ ಅಂತಂದು. ಹ್ಮ್ ಸರಳ ಸರಳವಾಗಿ ಒಂದೇ ವಾಕ್ಯದಲ್ಲಿ ಹೇಳುವುದಾದ್ರೆ ಹರಿನಾಮ ಸ್ಮರಣೆ ಮಾಡುವುದು, ಹ್ಮ್ ನಮ್ಮನ್ನು ನಾವು ಭಕ್ತಿ ಸೇವೆಯಲ್ಲಿ ತೊಡಗಿಸ್ಕೊಳ್ಳುವುದು, ಭಗವಂತನ ಪ್ರಸಾದ ಸ್ವೀಕಾರ ಮಾಡುವುದು. ಇಷ್ಟು ಮಾಡಿದ್ರೆ ಈ ವೇದ ಅಧ್ಯಯನ, ಗೀತಾಧ್ಯಯನ, ಗೀತಾ ಅಧ್ಯಯನ ಎಲ್ಲ ಮಾಡುವುದು ಒಂದು ನಮಗೆ ಪ್ರತಿಫಲ ಸಿಗುತ್ತೆ. ಹಾಗೆ ಮಾಡುವುದಲ್ಲ, ನಮ್ಮ ಮನಸ್ಸಿನಿಂದ ಶ್ರದ್ಧೆಯಿಂದ ಮಾಡಿದಲ್ಲಿ ನಮಗೆ ಈ ಎಲ್ಲ ಪುಣ್ಯಗಳು ದೊರೆಯುತ್ತವೆ. ಎಲ್ಲ ಈ ಎಲ್ಲ ಭಕ್ತಿಪೂರ್ವಕ ಕರ್ಮಗಳಲ್ಲಿ ನೇರವಾಗಿ ತೊಡಗುವನು ಎಲ್ಲ ವೇದ ಸಾಹಿತ್ಯವನ್ನು ಅಧ್ಯಯನ ಮಾಡಿದ್ದಾನೆಂದೇ ಅರ್ಥ. ಹ್ಮ್ ಇಷ್ಟೆಲ್ಲ ಯಾರೋ ಜ್ಞಾನಿಗಳಿರ್ತಾರೆ, ಹ್ಮ್ ವರ್ಷಾನುಗಟ್ಲೆ ತಪಸ್ಸನ್ನು ಮಾಡಿರ್ತಾರೆ, ಹ್ಮ್ ವರ್ಷಾನುಗಟ್ಲೆ ದೇ ವೇದಾಧ್ಯಯನ ಮಾಡ್ತಾರೆ. ಅವರು ಏನ್ ಹೇಳ್ತಾರೆ? ಇದನ್ನ ಹೇಳ್ತಾರೆ. ಏನಂದ್ರೆ ಹರಿನಾಮ ಸ್ಮರಣೆ ಮಾಡುವುದು ಪ್ರತಿನಿತ್ಯ, ಹ್ಮ್ ನಮ್ಮನ್ನು ನಾವು ಭಕ್ತಿ ಸೇವೆಯಲ್ಲಿ ತೊಡಗಿಸ್ಕೊಳೋದು, ಹ್ಮ್ ನಾವು ಭಗವಂತನ ಪ್ರಸಾದ ಸ್ವೀಕಾರ ಮಾಡೋದು, ಇದನ್ನೇ ಅವರು ಹೇಳೋದು. ಹ್ಮ್ ಜಾಣನಾದವನು ಏನ್ ಮಾಡ್ತಾನೆ, ಇದನ್ನ ಹ್ಮ್ ಒಂದು ಕ್ವಿಕ್ ಆಗಿ ಇದನ್ನ ತನ್ನ ಜೀವನದಲ್ಲಿ ಅಳವಡಿಸ್ಕೊಂಡ್ ಬಿಡ್ತಾನೆ. ಈ ನಿರ್ಣಯಕ್ಕೆ ನಾವು ಪರಿಪೂರ್ಣತೆಯಲ್ಲಿ ಬಂದ. ಯಾಕಂದ್ರೆ ನೋಡಿ, ನಮ್ಮ ಜೀವದ ಜೀವ ಒಂದು ಜೀವಿಯ ಒಂದು ಸ್ವರೂಪ, ಒಂದು ಜೀವನ ಜೀವಿಯ ಒಂದು ಆ ಒಂದು ಏನಂದ್ರೆ ಸರಿ ಸರಳವಾಗಿ ಅವನು ಯಾವುದು ಅಕ್ಸೆಪ್ಟ್ ಮಾಡುವುದಿಲ್ಲ. ಹ್ಮ್ ಎಲ್ಲದಕ್ಕೂ ನಾವು ಪ್ರಮಾಣವನ್ನು ಕೇಳ್ತೀವಿ. ಹ್ಮ್ ಇದನ್ ಮಾಡೋದಾದ್ರೆ ಹೇಗೆ, ಹ್ಮ್ ಇದನ್ ಯಾಕೆ ಮಾಡ್ಬೇಕು, ನೀವು ನೋಡಿದ್ದೀರಾ, ಹ್ಮ್ ಈ ತರ ಒಂದು ಗೊಂದಲದಲ್ಲಿ ಈಡಾಗಿ ಈಡಾಗಿ ಅವ ಅವನ್ ಅಂಥವ್ರಿಗೆ ಏನ್ ಮಾಡ್ಬೇಕಂದ್ರೆ ನಾವೇನ್ ಮಾಡ್ಬೇಕು, ಓಕೆ ನೀವು ಭಗವದ್ಗೀತೆಯನ್ನು ಓದಿ, ಓಕೆ ನೀವು ಭಾಗವತಂ ಓದಿ, ಓಕೆ ನೀವು ಹ್ಮ್ ಈಶೋಪನಿಷತ್ತುಗಳನ್ನು ಓದಿ, ಹ್ಮ್ ಓಕೆ ನೀವು ಹದಿನೆಂಟು ಪುರಾಣಗಳನ್ನು ಓದಿ, ಹ್ಮ್ ಅದನ್ನ ಓದಿ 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 ಆದ್ಮೇಲೆ ಏನಾಗುತ್ತೆ, ಅವನಿಗೆ ಅಲ್ಟಿಮೇಟ್ ಆಗಿ ಇದೇ ಮೂರು ನಿರ್ಣಯಕ್ಕೆ ಬರ್ತಾನೆ. ಹ್ಮ್ ಸೊ ಅಷ್ಟು ನಾವು ಹ್ಮ್ ಸಮಯವನ್ನು ವ್ಯರ್ಥ ಮಾಡುವುದು ಹ್ಮ್ ಸಮಂಜಸ ಅಲ್ಲ. ಹ್ಮ್ ನಮ್ದೇನಿದೆ ಕ್ಷಣಭಂಗುರ, ನಮ್ಮ ಜೀವನ ಯಾವುದೋ ಯಾವುದೋ ಒಂದು ಕ್ಷಣದಲ್ಲಿ ಹೋಗ್ಬಿಡ್ಬೋದು, ಯಾವುದೋ ಒಂದು ಸಂದರ್ಭದಲ್ಲಿ ಹೋಗ್ಬಿಡ್ಬೋದು, ಯಾವುದೋ ಒಂದು ಕಾರಣದಿಂದ ನಮ್ಮ ಜೀವ ಹೋಗ್ಬಿಡ್ಬೋದು. ಅಷ್ಟು ಅಧ್ಯಯನ ಮಾಡ್ಲಿಕ್ಕೆ ನಮಗೆ ಹ್ಮ್ ಇದು ಇಲ್ಲ, ಸಮಯ ಇಲ್ಲ. ಅದಕ್ಕೆ ನಾವೇನ್ ಮಾಡ್ಬೇಕು, ಇಲ್ಲಿ ಪ್ರಭುಪಾದರು ಎಲ್ಲ ಎಲ್ಲ ಓದಿದ್ದಾರೆ, ಹ್ಮ್ ಎಷ್ಟು ಬುಕ್ಗಳನ್ನು ಬರೆದಿದ್ದಾರೆ, ಹ್ಮ್ ಅವ್ರೇನ್ ಸಾಮಾನ್ಯನ, ಅವರು ಒಂದು ಒಂದು ವಾಕ್ಯದಲ್ಲಿ ಹೇಳ್ತಾರೆ, ಇದನ್ನು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊರಿ, ನಿಮ್ಮ ಜೀವನ ಉದ್ಧಾರ ಆಗುತ್ತೆ, ಕ್ರಮೇಣ ನೀವು ಒಂದು ದೈವೀ ಸ್ವರೂಪವನ್ನು, ದೈವಿ ಗುಣಗಳನ್ನು ಪಡೆಯಬಹುದು. ಹ್ಮ್ ಎಷ್ಟೋ ದೀನರಾಗಿ, ಎಷ್ಟೋ ಪತೀತರಾಗಿ, ಹ್ಮ್ ಎಷ್ಟು ನಮ್ಮ ಕರ್ಮಗಳು ಬಂಧಿತರಾಗ್ಲಿ, ನಾವು ಈ ಮೂರುಗಳ ನೀವು ಈ ಮೂರು ಕಾರ್ಯಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸುವುದಾಗಲಿ ಇದರಿಂದ ನಾವು ಮುಕ್ತರಾಗಬಹುದು. ಹ್ಮ್ ನಮಗೆ ಎಷ್ಟೋ ಪ್ರಮಾಣಗಳಿದೆ ಪ್ರಭುಪಾದರದು. ಹ್ಮ್ ನೀವು ಪಾಶ್ಚಾತ್ಯ ದೇಶಕ್ಕೆ ಹೋದಾಗ ಎಂತ ಬದ್ಧ ಆತ್ಮವನ್ನು ಆತ್ಮಗಳನ್ನು ಸಹ ಅವರು ಉದ್ಧಾರ ಮಾಡಿದ್ದಾರೆ ಇವೇ ಮೂರು ಕಾರಣಗಳಿಂದ. ಅವ್ರಿಗೇನು ಪೂರ್ತಿ ಶಾಸ್ತ್ರಾಧ್ಯಯನ ಮಾಡಿಸಿಲ್ಲ, ಅವ್ರಿಗೇನ್ ಹೇಳಿದ್ರು, ಕೈಯಲ್ಲಿ ಒಂದು ಜಪಮಾಲೆಯನ್ನು ಕೊಟ್ಬಿಟ್ರು. ಹ್ಮ್ ಜಪಮಾಲೆ ಅವ್ರಿಗೆ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಈ ಒಂದು ಹದಿನಾರು ಶಬ್ದದ ಮಹಾಮಂತ್ರದಿಂದ ಎಷ್ಟೋ ಜೀವಿಗಳನ್ನು ಉದ್ಧಾರ ಮಾಡಿಬಿಟ್ರು. ಹ್ಮ್ ಎಲ್ಲ ವೇದಗಳ ಸಾರ ಇದೆ. ಹ್ಮ್ ಕೃಷ್ಣ ಪ್ರಜ್ಞೆಯಲ್ಲಿ ಇರದ ಅಥವಾ ಭಕ್ತಿ ಸೇವೆಯಲ್ಲಿ ನಿರತನ ನಿರತನಾಗಿಲ್ಲದ ಸಾಮಾನ್ಯ ಮನುಷ್ಯರು ಏನು ಮಾಡಬೇಕು, ಏನು ಮಾಡಬಾರದು ಎನ್ನುವುದನ್ನು ವೇದಗಳ ಆದೇಶಗಳಿಗೆ ಅನುಗುಣವಾಗಿ ತೀರ್ಮಾನ ತೀರ್ಮಾನ ಮಾಡಬೇಕು. ಹ್ಮ್ ವಾದ ಮಾಡದೆ ಹಾಗೆ ನಡೆದುಕೊಳ್ಳಬೇಕು. ಇದಕ್ಕೆ ಶಾಸ್ತ್ರಗಳ ತತ್ವಗಳ ಅನುಸರಣೆ ಎಂದು ಕರೆಯುತ್ತಾರೆ. ಬದ್ಧ ಆತ್ಮ ಆತ್ಮಗಳಲ್ಲಿ ಕಾಣುವ ನಾಲ್ಕು ಮುಖ್ಯ ದೋಷಗಳು ಶಾಸ್ತ್ರಗಳಲ್ಲಿ ಇರುವುದಿಲ್ಲ. ಅಪ ಅಪರಿಪೂರ್ಣ ಇಂದ್ರಿಯಗಳು, ಮೋಸ ಮಾಡುವ ಪ್ರವೃತ್ತಿ, ತಪ್ಪು ಮಾಡುವ ನಿಶ್ಚಿತತೆ ಮತ್ತು ಖಂಡಿತವಾಗಿ ಮಾಯೆಯಿಂದ ಬದ್ಧರಾಗಿರುವುದು. ಈ ನಾ ಇವು ನಾಲ್ಕು ದೋಷಗಳು. ಬದ್ಧ ಜೀವನದಲ್ಲಿರುವ ಈ ನಾಲ್ಕು ಮುಖ್ಯ ದೋಷಗಳನ್ನು ಮುಖ್ಯ ದೋಷಗಳ ಕಾರಣದಿಂದ ಮನುಷ್ಯನಿಗೆ ನಿಯಮ ಬಂಧನೆಗಳನ್ನು ರೂಪಿಸುವ ಅರ್ಹತೆ ಇರುವುದಿಲ್ಲ. ನಮಗೆ ನಿರ್ಧಾರ ಮಾಡಕ್ಕೆ ಸಾಧ್ಯ ಇಲ್ಲ. ಯಾರು ನಾನು ನನ್ನ ಜೀವನದ ಪ್ರಕಾರ ನನಗಿದು ಚೆನ್ನಾಗಿ ಕಾಣುತ್ತೆ, ನನಗಿದು ಚೆನ್ನಾಗಿ ಅನಿಸುತ್ತೆ, ಹ್ಮ್ ನನಗೆ ಇದನ್ನ ಮಾಡಿದ್ರೆ ನನಗೆ ಒಂದು ಸಮಾಧಾನ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ ಅಂತ ನಾವು ನಿರ್ಧಾರ ಮಾಡಿದ್ರೆ ಅದು ಮೂರ್ಖರಲ್ಲಿ ಮೂರ್ಖತನ. ಹ್ಮ್ ಯಾಕಂದ್ರೆ ನಮ್ಮ ಇಂದ್ರಿಯಗಳು ಪರಿಪೂರ್ಣ ಇಲ್ಲ, ನಮ್ಮ ಪ್ರವೃತ್ತಿ ಮಾಯೆಗೆ ಒಳಗೆ ಹೋಗುವುದು, ನಾವು ಮೋಸಕ್ಕೆ ಒಳಗೆ ಹೋಗುವುದು ಪ್ರವೃತ್ತಿ ಇದೆ. ಹ್ಮ್ ಸೊ ಆದ ಕಾರಣ ನಾವು ನಿರ್ಧಾರ ಮಾಡಬಹುದು. ಹ್ಮ್ ನೋಡಿ, ಒಂದು ಜಾಮೂನ್ ನಮ್ಗೆ ಇಷ್ಟ ಅಂತ ತಿನ್ಬೋದು, ಹ್ಮ್ ಇನ್ನೊಂದು ತಿನ್ಬೋದು, ಮತ್ತೊಂದು ತಿನ್ಬೋದು, ಹಾಗೆ ನಾಲ್ಕು ಐದು ಆರು ತಿಂದ್ಮೇಲೆ ಆ ನಮ್ಮ ಇಷ್ಟ ಹೋಗ್ಬಿಡುತ್ತೆ. ಹ್ಮ್ ನಮ್ಗೆ ಅವಾಗ ಏನಾಗುತ್ತೆ, ವಾಕರಿಕೆ ಬರುತ್ತೆ. ಏ ಜಾಮೂನ್ ಸಾಕಂತಂದು ಹೇಳ್ತೀವಿ. ಯಾರೋ ನಿಮ್ಗೆ ಜಾಮೂನ್ ತುಂಬಾ ಇಷ್ಟ ಅಂತಂದು ನಿಮ್ಗೆ ಒಂದನ್ನು ಕೊಟ್ಟರು ನೀವು ಪ್ರೀತಿಯಿಂದ ತಿಂತೀರಿ, ಇನ್ನೊಂದು ಕೊಟ್ರೆ ಇನ್ನೂ ಒಂದು ಸ್ವಲ್ಪ ಪ್ರೀತಿಯಿಂದ ತಿಂತೀರಿ, ಇನ್ನೊಂದು ಕೊಟ್ರೆ ಇನ್ನೊಂದು ಕೊಟ್ರೆ ಆ ಇಷ್ಟ ಏನಾಗುತ್ತೆ, ಆ ಮನುಷ್ಯನ ಮೇಲೆ ನಿಮ್ಗೆ ದ್ವೇಷ ಬರುತ್ತೆ. ಈ ಇವ್ನು ಏನ್ ತಿಳ್ ತಿಳ್ಕೊಂತಾನೇನಿಲ್ಲ, ಹ್ಮ್ ನನಗೆ ಸಾಕಂದ್ರೆ ಇನ್ನೂ ಕೊಡ್ತಾ ಇದ್ದಾನೆ. ಓಕೆ, ನಿಮ್ಗೆ ಇಷ್ಟ ಅಲ್ಲ, ಹಾಗೆ ತಿಂತಾ ಇರಿ, ತಿನ್ನಲ್ಲ ನೀವು. ಯಾಕಂದ್ರೆ ನಮ್ಮ ಇಂದ್ರಿಯಗಳು ಪರಿಪೂರ್ಣ ಅಲ್ಲ. ನಿಮ್ಗೆ ಈಗ ಬೇಕನ್ ಬೇಕನ್ ಅಂದಿದ್ದು ಇನ್ನ ಸ್ವಲ್ಪ ಹೊತ್ತಿನಲ್ಲಿ ಬೇಡ ಬೇಡ ಅನ್ಸುತ್ತೆ. ನಮ್ಮ ಚಿಕ್ಕ ವಯಸ್ಸಿನಲ್ಲಿ ಬೇಕಂದಿದ್ದು ಈಗ ಬೇಕನ್ಸುವುದಿಲ್ಲ. ಸೊ ಹಾಗೆ ನಮ್ಮ ಜೀವನ ಪರಿಪೂರ್ಣ ಇಲ್ಲ, ನಮ್ಮ ಇಂದ್ರಿಯಗಳು ಪರಿಪೂರ್ಣ ಅಲ್ಲ, ನಾವು ಮೋಸಕ್ಕೆ ಹೋಗುವ ಒಂದು ಪ್ರವೃತ್ತಿ ಹೊಂದಿದ್ದೀವಿ. ಹ್ಮ್ ಅದಕ್ಕೆ ನಾವು ನಿಯಮ ನಿಯಮಗಳನ್ನು ಮಾಡಲು ಸಾಧ್ಯವಿಲ್ಲ, ನಿಬಂಧನೆಗಳನ್ನು ಮಾಡಲು ಸಾಧ್ಯವಿಲ್ಲ. ಅದಕ್ಕೆ ನಾವೇನ್ ಮಾಡ್ಬೇಕು, ಶಾಸ್ತ್ರದ ಪ್ರಕಾರ, ಹ್ಮ್ ಗುರುಗಳ ಪ್ರಕಾರ ಏನ್ ಹೇಳಿದರೆ ಅದು ಜಾಣತನದಿಂದ ನಮ್ಮನ್ನ ನಮ್ಮಲ್ಲಿ ಅದನ್ನ ಅಳವಡಿಸ್ಕೋಬೇಕು. ಅದರಲ್ಲೇ ನಮ್ಮ ಜೀವನ ಒಂದು ಉದ್ಧಾರ ಆಗುತ್ತೆ. ನಮ್ಮ ಇಚ್ಛೆಯ ಪ್ರಕಾರ ನಮ್ಮ ಈ ದೇವತೆಗೆ ನಾನು ತುಂಬಾ ಇಷ್ಟ, ಹ್ಮ್ ನನ್ನ ಈ ಕಾರ್ಯ ಕಾರ್ಯವನ್ನು ಸಿದ್ಧಿ ಮಾಡಿದ್ದಾನೆ, ಹ್ಮ್ ನನಗಿದು ಚೆನ್ನಾಗ್ ಅನ್ಸುತ್ತೆ, ನೀವು ಇದನ್ನ ಕೇಳ್ತಾ ಇದ್ರೆ ನನಗೆ ನೆಮ್ಮದಿ ಅನಿಸುತ್ತೆ. ಹೀಗ ಮಾಡ್ತಾ ಹೋದಲ್ಲಿ ನಾವು ಒಂದು ದಿವಸ ಮತ್ತೆ ಮಾಯ ಒಂದು ಮಾಯೆಯಲ್ಲಿ ಒಂದು ಸಿಕ್ಕು ಹಾಕೊಳ್ಳುವ ಒಂದು ಸಾಧ್ಯತೆ ಇದೆ. ಹ್ಮ್ ಇದೆಲ್ಲ ಶಾಸ್ತ್ರದ ಪ್ರಕಾರ ನಾ ಇಲ್ಲಿ ಮಾತಾಡ್ತಿದ್ದೀನಿ. ಆದ್ರಿಂದ ಎಲ್ಲಾ ಮಹಾಸಂತರು, ಆಚಾರ್ಯರು, ಮಹಾತ್ಮರು ಚಾಚು ತಪ್ಪದೆ ಇವನ್ನು ಒಪ್ಪಿಕೊಳ್ಳುತ್ತಾರೆ. ಮಹಾತ್ಮರು ಅಂತ ಹೇಳ್ತಾರೆ ಪ್ರಭುಪಾದರು, ಸಂತರು ಅಂತ ಹೇಳ್ತಾರೆ. ಹ್ಮ್ ಎಂತ ಮೇಧಾವಿಗಳು ಸಹ ಧರ್ಮವನ್ನ ಏನ್ ಮಾಡ್ತಾರೆ, ಶಾಸ್ತ್ರದ ಪ್ರಕಾರವನ್ನು ಅಕ್ಸೆಪ್ಟ್ ಮಾಡ್ತಾರೆ. ಹ್ಮ್ ಶಾಸ್ತ್ರದಲ್ಲಿ ಏನಿದೆ ಹ್ಮ್ ಅದನ್ನೇ ಅಕ್ಸೆಪ್ಟ್ ಮಾಡ್ತಾರೆ.
ನಮ್ಮ ಇಚ್ಛೆ ಪ್ರಕಾರ ಅಲ್ಲ. ನಮ್ಮ ಇಚ್ಛೆ ಪ್ರಕಾರ ಮಾಡಿದ್ರೆ ಮತ್ತೆ ನಾವು ಒಂದು ತೆಗ್ಗೆ ಒಂದು ದೊಡ್ಡ ಕೊಳ್ಳದಲ್ಲಿ ಹೋಗ್ತಾ ಇದೀವಿ ಅಂತಂದು ಅರ್ಥ. ಇಲ್ಲ ನಾವು ಸಮಯವನ್ನು ವ್ಯರ್ಥ ಮಾಡ್ತಿದೀವಿ ಅಂತ ಅರ್ಥ. ನಮ್ಮ ಸಮಯ ಬಹಳ ಅಲ್ಪ, ಅದರಲ್ಲಿ ಮತ್ತೆ ನಾವು ನಮ್ಮ ಇಚ್ಛೆ ಪ್ರಕಾರ ನಡೀತಾ ಹೋದ್ರೆ ಮತ್ತೆ ಒಂದು ದುರ್ಮಾರ್ಗಕ್ಕೆ ಹೋಗ್ತಾ ಇದೀವಿ ಅಂತಂದು ಅರ್ಥ. ಭಾರತದಲ್ಲಿ ಆಧ್ಯಾತ್ಮಿಕ ಅರಿವಿನ ಅನೇಕ ಪಂಥಗಳಿವೆ. ಇವನ್ನು ಸಾಮಾನ್ಯವಾಗಿ ನಿರಾಕಾರವಾದಿಗಳು ಮತ್ತು ಸಾಕಾರವಾದಿಗಳು ಎಂದು ಎರಡು ವರ್ಗಗಳಾಗಿ ವಿಂಗಡಿಸಲಾಗುತ್ತದೆ. ಆದಾಗ್ಯೂ ಇಬ್ಬರು ವೇದಗಳ ತತ್ವಗಳಿಗೆ ಅನುಗುಣವಾಗಿ ಬದುಕುತ್ತಾರೆ. ಧರ್ಮಶಾಸ್ತ್ರಗಳ ತತ್ವಗಳನ್ನು ಅನುಸರಿಸದೆ ಮನುಷ್ಯನು ಪರಿಪೂರ್ಣತೆ ನೆಲೆಗೆ ಏರಲಾರ. ಆದುದರಿಂದ ಶಾಸ್ತ್ರಗಳ ಭಾವಾರ್ಥವನ್ನು ಅರ್ಥ ಮಾಡಿಕೊಳ್ಳಬಲ್ಲವನು ಅದೃಷ್ಟಶಾಲಿ ಎಂದು ಹೇಳುತ್ತಾರೆ. ಹ್ಮ್ ಸಮಯ ಅರ್ಥ ಮಾಡುವುದು ಬೇಡ. ಹ್ಮ್ ನಾವೇನ್ ಮಾಡ್ಬೇಕು? ಇಲ್ಲಿ ಪ್ರಭುಪಾದರು ಹ್ಮ್ ಏನು ಒಂದು ನಮಗೆ ಸೂಚನೆಯನ್ನು ಕೊಡ್ತಾರ, ಅದನ್ನ ಜಾಣತನದಿಂದ ನಾವು ಅದನ್ನ ಅಕ್ಸೆಪ್ಟ್ ಮಾಡ್ಬೇಕು, ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ಸಾಕು, ನಮಗೆ ಮತ್ತೇನು ಬೇಡ. ನಮ್ಮ ಈ ಒಂದು ಗೊಂದಲಮಯ ಜೀವನದಲ್ಲಿ ಹ್ಮ್ ಸಮಯ ಇಲ್ಲದ ಒಂದು ನಮ್ಮ ಜೀವನ ಶೈಲಿಯಲ್ಲಿ ಹ್ಮ್ ಯಾವುದಕ್ಕೂ ನಮಗೆ ನಮ್ಮ ತೀರ್ಥ ತೀರ್ಥಯಾತ್ರೆಗೆ ಹೋಗುವ ಒಂದು ಸಮಯ ಇಲ್ಲ. ಹ್ಮ್ ಪ್ರತಿನಿತ್ಯ ಭಾಗವತ ಓದುವ ಒಂದು ಒಂದು ನಿರ್ಬಂಧನೆ ನಮ್ಮ ಒಂದು ಜೀವನದಲ್ಲಿ ಶೈಲಿ ಇಲ್ಲ. ಹ್ಮ್ ಭಗವದ್ಗೀತೆ ಪೂರ್ತ ನಮ್ಮ ಸ್ವಂತ ಬಲದಿಂದ ಅರ್ಥ ಮಾಡ್ಕೋ ಶಕ್ತಿ ಇಲ್ಲ. ಹ್ಮ್ ಒಂದು ಆ ಭಕ್ತರ ಸಂಘ ಮಾಡುವ ಒಂದು ಪ್ರವೃತ್ತಿ ಇಲ್ಲ. ಹ್ಮ್ ಯಾವುದು ಇಲ್ಲ ಇಲ್ಲ ನಮಗೆ. ಅದಕ್ಕೆ ನಾವ್ ಏನ್ ಮಾಡ್ಬೇಕು? ಜಾಣರಾದವ್ರು ಏನ್ ಮಾಡ್ಬೇಕು? ಇದು ಒಂದು ವಾಕ್ಯ, ಹ್ಮ್ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಈ ಹದಿನಾರು ಶಬ್ದದ ಒಂದು ಹ್ಮ್ ಆ ಮಹಾಮಂತ್ರದ ಏನಿದೆ ಅದನ್ನ ನಾವು ಪ್ರತಿನಿತ್ಯ ಹ್ಮ್ ಮಾಡಿದ್ದಲ್ಲಿ ಹ್ಮ್ ಈ ಎಲ್ಲ ಶಾಸ್ತ್ರದ ಏನು ಒಂದು ನಮಗೆ ಪುಣ್ಯ ಸಿಗುದಿದೆ ಈ ಮಂತ್ರದಲ್ಲಿ ನಮಗೆ ಸಿಗುತ್ತೆ. ನಮ್ಗೇನಾಗುತ್ತೆ? ನಮ್ಮ ಅನರ್ಥಗಳು ಹೋಗಿ ನಮ್ಮ ಕರ್ಮಗಳು ಬಂಧನದಿಂದ ಮುಕ್ತರಾಗಿ ನಾವು ಭಗವಂತನ ಪ್ರಾಪ್ತಿಯಾಗುವ ಒಂದು ಹ್ಮ್ ಸುಯೋಗ ಸಿಗಬಹುದು. ಮನುಷ್ಯ ಸಮಾಜದಲ್ಲಿ ದೇವೋತ್ತಮ ಪರಮಪುರುಷನ ಅರಿವಿನ ಸೂತ್ರಗಳ ದೇಶವೇ ದ್ವೇಷವೇ ಎಲ್ಲ ಪತನಗಳಿಗೆ ಕಾರಣ. ಮನುಷ್ಯನ ಜೀವನದಲ್ಲಿ ಅದೇ ಮಹಾ ಅಪರಾಧ. ಆದುದರಿಂದ ದೇವೋತ್ತಮ ಪರಮಪುರುಷನ ಐಹಿಕ ಶಕ್ತಿಯಾದ ಮಾಯೆಯು ಸದಾ ನಮಗೆ ತ್ರಿವಿಧ ಶ್ಲೋಕಗಳ ರೂಪದಲ್ಲಿ ತೊಂದರೆಯನ್ನು ಕೊಡುತ್ತಿರುತ್ತದೆ. ಈ ಐಹಿಕ ಶಕ್ತಿಯು ಐಹಿಕ ಪ್ರಕೃತಿಯ ತ್ರಿಗುಣಗಳಿಂದ ಆಗಿದೆ. ಮನುಷ್ಯನ ಮುಂದೆ ಪರಮಪ್ರಭುವಿನ ಅರಿವಿನ ಮಾರ್ಗವು ತೆರೆದುಕೊಳ್ಳುವ ಮುನ್ನ ಅವನು ಕಡೆಯ ಪಕ್ಷ ಸತ್ವಗುಣಕ್ಕಾದರೂ ಏರಬೇಕು. ನೋಡಿ, ನಮ್ಮ ಜೀವನದ ಒಂದು ದೇಹ ಧ್ಯೇಯ ಹ್ಮ್ ಏನು ಅಂದ್ರೆ ಮುಖ್ಯ ಉದ್ದೇಶ ಏನಂದ್ರೆ ನಮ್ಮ ನಮ್ಮನ್ನ ನಾವು ಒಂದು ಉನ್ನತ ಮಟ್ಟದಲ್ಲಿ ತಗೊಂಡು ಹೋಗ್ಬೇಕು, ನಮ್ಮ ಜೀವನ ಶೈಲಿ. ಅದೇ ಮುಖ್ಯ ಒಂದು ಧ್ಯೇಯ. ನಾನು ನಮ್ಮ ಜೀವನನೇ ಬುದ್ದು ಬಿದ್ದು ಹೋಗ್ಬಿಡುತ್ತೆ. ಏನು, ಭಗವಂತನನ್ನ ಯಾವ ರೀತಿ ನಾವು ಸ್ಮರಣೆ ಮಾಡಬೇಕು, ಭಗವಂತನ ಸೇವೆ ಯಾವುದು ಮಾಡ್ಬೇಕು ಅಂತ ತಿಳ್ಕೊಳ್ಳೋದ್ರಲ್ಲೇ ನಮ್ಮ ಜೀವನ ಬಿದ್ದು ಹೋಗ್ಬಿಡುತ್ತೆ. ಹ್ಮ್ ಹರಿನಾಮ ಸ್ಮರಣೆನೇ ಮಾಡುದಿಲ್ಲ, ಭಕ್ತರ ಸಂಘವನ್ನೇ ಮಾಡುದಿಲ್ಲ, ಹ್ಮ್ ಭಗವಂತನ ಪ್ರಸಾದವನ್ನೇ ಸ್ವೀಕಾರ ಮಾಡುದಿಲ್ಲ. ಇದರಲ್ಲಿ ನಮ್ಮ ಜೀವನ ಮುಗಿದು ಹೋಗ್ಬಿಡುತ್ತೆ. ಹ ವೇದಾಧ್ಯಯನ, ಭಗವದ್ಗೀತೆ ಇನ್ನೂ ಬಹಳ ದೂರ ಆಯ್ತು ಅದನ್ನ ಮಾಡುವುದು. ಸರಳ ಮಾರ್ಗ ಭಗವಂತನಿಗೆ ಅರ್ಪಣೆ ಮಾಡುವುದು, ಸ್ವೀಕಾರ ಮಾಡುವುದು. ಯಾರಾದರೂ ಭಕ್ತರಿಗೆ ಭಕ್ತಿ ಸೇವೆಯಲ್ಲಿ ಅವರಿಗೆ ಕೈಲಾದಷ್ಟು ದಾನವನ್ನು ಅಥವಾ ಸಹಾಯವನ್ನು ಮಾಡುವುದು, ಹರಿನಾಮ ಸ್ಮರಣೆ ಮಾಡುವುದು, ಇಷ್ಟೇ ಮೂರೇ ಸಾಕು. ಹ್ಮ್ ಬಟ್ ತನ್ನ ಒಂದು ಈಗೋ, ತನ್ನ ಒಂದು ಸ್ವಂತ ಬಲದಿಂದ, ತನ್ನ ಒಂದು ಇಚ್ಛೆ ಪ್ರಕಾರ ಮಾಡ್ತಾ ಮಾಡ್ತಾ ಅರ್ಥ ಮಾಡ್ಕೊಳ್ಳೋದೇ ಇಲ್ಲ. ಧರ್ಮ ಅಂದ್ರೆ ಏನು, ಹ್ಮ್ ಶಾಸ್ತ್ರ ಅಂದ್ರೆ ಏನು, ಆಧ್ಯಾತ್ಮಿಕ ಅಂದ್ರೆ ಏನು, ಅದು ಅರ್ಥ ಮಾಡ್ಕೊಳ್ಳಾರ್ದೇನೆ ಜೀವನ ಹೋಗ್ಬಿಡುತ್ತೆ. ಹ್ಮ್ ಮತ್ತೇನಾಗುತ್ತೆ, ಮತ್ತು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳ ಒಂದು ಚಕ್ರದಲ್ಲಿ ಸಿಲುಕಿ ಮತ್ತೆ ಅದೇ ತಪ್ಪುಗಳನ್ನು ಮಾಡ್ತಾ ಮಾಡ್ತಾ ಹೋಗ್ತಾನೆ. ಓಕೆ, ಅವನು ಕೊಡೆಯ ಪಕ್ಷ ಜೀವನದ ಇಲ್ಲಿ ಪ್ರಭುಪಾದರು ಏನಂತಾರೆ, ಕಡೆಯ ಪಕ್ಷ ನಾವು ಸತ್ವಗುಣದ ಒಂದು ಸ್ಥಿತಿಯಲ್ಲಾದ್ರೂ ಹೋಗ್ಬೇಕು. ಹ್ಮ್ ಇಲ್ಲ ಅಂದ್ರೆ ನಮ್ಮ ಜೀವನ ವ್ಯರ್ಥ. ಸತ್ವಗುಣದ ಮಟ್ಟಕ್ಕಾದ್ರೂ ಏರಿದ್ದರೆ ಮನುಷ್ಯನು ತಮಸ್ಸು ಮತ್ತು ರಜಸ್ಸುಗಳಲ್ಲಿ ಉಳಿಯುತ್ತಾನೆ. ಅಸುರಿ ಜೀವನಕ್ಕೆ ಇವೇ ಕಾರಣ. ರಾಜಸ ಮತ್ತು ತಾಮಸ ಗುಣ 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 ಗುಣವುಳ್ಳವರು ಧರ್ಮಶಾಸ್ತ್ರಗಳನ್ನು ಹಳಿಯುತ್ತಾರೆ. ನೋಡಿ, ಇವ ನಾವು ಸಹಜವಾಗಿ ಇವೆಲ್ಲ ಇವರೆಲ್ಲವನ್ನು ಇವರೆಲ್ಲರನ್ನು ನಾವು ನೋಡ್ತೀವಿ ಈ ಒಂದು ಸಮಾಜದಲ್ಲಿ. ಏನಂದ್ರೆ ಹ್ಮ್ ಭಗವಂತನ ಅಳಿಯುವುದು, ಹ್ಮ್ ಧರ್ಮಶಾಸ್ತ್ರಗಳನ್ನು ಅಳಿಯುವುದು, ತಿರಸ್ಕಾರ ಮಾಡುವುದು, ಹ್ಮ್ ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ಹ್ಮ್ ಭಗವಂತ ಇದ್ದಾನ ಇಲ್ಲ, ಇವು ಎಲ್ಲ ಯಾರು ಮಾಡ್ತಾರೆ ಅಂದ್ರೆ ರಾಜಸ ಮತ್ತು ತಾಮಸ ಗುಣವುಳ್ಳವರು. ಯಾವಾಗ ನಾವು ಸತ್ವಗುಣಕ್ಕೆ ಏರ್ತೀವಿ ಅವಾಗ ನಾವು ಅಕ್ಸೆಪ್ಟ್ ಮಾಡ್ಲಿಕ್ಕೆ ಅರ್ಹರಾಗ್ತೀವಿ. ಅವಾಗ ನಮಗೆ ಆ ಒಂದು ಆಲೋಚನೆ, ಆ ಒಂದು ಜ್ಞಾನ ಬರುತ್ತೆ. ಹ್ಮ್ ನಾವು ತಿನ್ಬಾರ್ದನ್ನ ತಿಂತೀವಿ, ಹ್ಮ್ ತಿನ್ಬಾರ್ ಮಾಡಬಾರ್ದನ್ನ ಮಾಡ್ತೀವಿ, ಹ್ಮ್ ಸಂಘ ಮಾಡಬಾರ್ದನ್ನ ಸಂಘ ಮಾಡ್ತೀವಿ. ಹ್ಮ್ ಇದನ್ನೆಲ್ಲ ಮಾಡ್ತಾ ಇದ್ರೆ ಇದನ್ನೆಲ್ಲ ನಮಗೆ ಭಗವಂತ, ಧರ್ಮ, ಹ್ಮ್ ಸಾತ್ವಿಕ ಅರ್ಥನೇ ಆಗುವುದಿಲ್ಲ. ಹ್ಮ್ ಇವನ್ನೆಲ್ಲ ಯಾರು ಮಾಡ್ತಾರೆ? ರಾಜಸ ಮತ್ತು ತಾಮಸ ಗುಣದಲ್ಲಿರೋರು. ಹ್ಮ್ ಸಾಧುವನ್ನು ಹಳೆಯುತ್ತಾರೆ ಮತ್ತು ದೇವೋತ್ತಮ ಪರಮಪುರುಷ ಯೋಗ್ಯವಾದ ಅರಿವನ್ನು ಹಳೆಯುತ್ತಾರೆ. ಹ್ಮ್ ಒಂದು ಸಾಮಾನ್ಯ ಮನುಷ್ಯ ಅಂತ ತಿಳ್ಕೊಂತಾರೆ ಕೃಷ್ಣನನ್ನ. ಅವರ ಅವರು ಗುರುವಿನ ಆದೇಶಗಳನ್ನು ಉಲ್ಲಂಘಿಸುತ್ತಾರೆ. ನೀವೇನ್ ಹೇಳ್ತೀರಾ? ಹ್ಮ್ ಅದು ಸರಿಯಿಲ್ಲ, ನಾ ಇದನ್ ಮಾಡ್ತೀನಿ. ಹ್ಮ್ ನೀವು ಈಗ ಪ್ರತಿನಿತ್ಯ ನಮ್ಮ ಪ್ರಭು ಮತ್ತು ಮಾತಾಜಿ ಏನ್ ಹೇಳ್ತಾರೆ ಅಂದ್ರೆ, ಧರ್ಮದಲ್ಲಿದೆ ಏನಿದೆ ಅದನ್ನ ಹೇಳ್ತಾರೆ. ಒಂದು ಜೀವನಕ್ಕೆ ಉದ್ಧಾರ ಆಗುವ ಒಂದು ಒಂದು ನಿಮಗೆ ಸಲಹೆಯನ್ನು ಕೊಡ್ತಾರೆ. ಅವರ ಸ್ವಂತ ಒಂದು ಉದ್ದೇಶದಿಂದಲ್ಲ, ಅವರ ಸ್ವಂತ ಒಂದು ಯೋಚನೆಗಳಿಂದಲ್ಲ. ಹ್ಮ್ ಅದನ್ನ ಹೇಳಿದ್ರು ಸಹ ಈ ನಮ್ಮ ಒಂದು ಸಂಘದಲ್ಲೇ ಎಷ್ಟೋ ಜನ ಅದನ್ನ ಅಕ್ಸೆಪ್ಟ್ ಮಾಡುದಿಲ್ಲ. ಈ ಮಾತಾಜಿ ಇದನ್ನ ಸರಿ ಹೇಳಿದ್ದಿಲ್ಲ, ಈ ಪ್ರಭು ಇದನ್ನ ಸರಿ ಹೇಳಿಲ್ಲ ಅಂತಂದು ನಾವು ಹಳೆಯುತ್ತೇವೆ. ಹ್ಮ್ ಯಾಕಂದ್ರೆ ನಾವು ರಾಜಸ ಮತ್ತು ತಾಮಸ ಗುಣದಲ್ಲಿ ಇದ್ದೀವಿ. ಯಾರು ಸತ್ವಗುಣದಲ್ಲಿದ್ದಾರೆ, ಯಾರು ಶುದ್ಧ ಸತ್ವದ ಶುದ್ಧ ಸತ್ವದಲ್ಲಿದ್ದಾರೆ, ಇದನ್ನ ಅವರು ಹೇಳುವುದಿಲ್ಲ. ಹ್ಮ್ ಮತ್ತು ಧರ್ಮ ಗ್ರಂಥಗಳ ನಿಲುವುಗಳಿಗೆ ಲಕ್ಷ್ಯ ಮಾಡುವುದಿಲ್ಲ. ಭಕ್ತಿ ಸೇವೆಯ ಮಹಿಮೆಯನ್ನು ಕೇಳಿಯೂ ಅವರು ಆ ಆಕರ್ಷಿತರಾಗುವುದಿಲ್ಲ. ನೋಡಿ, ತುಂಬಾ ಮುಖ್ಯವಾದ ಒಂದು ಆ, ವಾಕ್ಯ. ಪ್ರಭುಪಾದರು ಏನಂದ್ರೆ, ಭಕ್ತಿ ಸೇವೆಯ ಮಹಿಮೆಯನ್ನು ಕೇಳಿಯೂ ಅವರು ಆಕರ್ಷಿತರಾಗುವುದಿಲ್ಲ. ಯಾವುದೋ ಒಂದು ಕ್ಷಣದಲ್ಲಿ ಎಷ್ಟೋ ಒಂದು ಪತೀತನಾದವನು ಸಹ ಹ್ಮ್ ಹರಿನಾಮ ಸ್ಮರಣೆ ಸಂಕೀರ್ತನೆ ಕೇಳಿದಾಗ ಹ್ಮ್ ಅದು ಆಕರ್ಷಿತರಾಗ್ತಾರೆ. ಬಟ್ ಅವರ ಒಂದು ಸ್ಥಿತಿ ಹ್ಮ್ ಗಾಢವಾದ ಸ್ಥಿತಿ, ರಜೋ ಮತ್ತು ತಮ ಗುಣದಲ್ಲಿ ಹ್ಮ್ ಒಂದು ಗಂಟೆ ಅವರಿಗೆ ಬಾರಿಸಿರುತ್ತೆ, ಅವರ ಹೃದಯದಲ್ಲಿ, ಅವರ ಚಿತ್ತದಲ್ಲಿ ಬಾರಿಸಿರುತ್ತೆ. ಹ್ಮ್ ಎಷ್ಟು ಚೆನ್ನಾಗಿ ಹಾಡ್ತಾ ಇದ್ದಾರೆ ಎಲ್ಲ, ಎಷ್ಟು ಸ ಮಧುರವಾಗಿದೆ ಅಲ್ಲ ಸಂಕೀರ್ತನೆ ಅಂತಂದು. ಆ ರಾಗಕ್ಕೆ ಅವರ ಒಂದು ಓ ಅದು ಅವ್ರಿಗೆ ಅನ್ಸಿರುತ್ತೆ, ಬಟ್ ಅದನ್ನ ಲಕ್ಷ್ಯ ಕೊಡುವುದಿಲ್ಲ. ಬಟ್ ಎದರಲ್ಲಿ ನಿರತರಾಗಿರ್ತಾರೆ? ಹ್ಮ್ ನಮ್ಮ ಒಂದು ಬೀಜ ಶೆಡ್ಯೂಲ್ನಲ್ಲಿ ತಮೋ ಮತ್ತು ರಜೋಗುಣದಲ್ಲಿ ಅವರು ಬೆರೆತು ಹೋಗಿರ್ತಾರೆ. ಅದಕ್ಕೆ ಆ ಗಂಟೆ ಬಾರಿಸಿದ್ರು ಸಹ ಅದಕ್ಕೆ ಕಿವಿಗೊಡುವುದಿಲ್ಲ. ಇಲ್ಲಿ ಭಕ್ತಿ ಸೇವೆಯ ಮಹಿಮೆಯನ್ನು ಕೇಳಿಯೂ ಅವರು ಆಕರ್ಷಿತರಾಗುವುದಿಲ್ಲ. ಎಷ್ಟೋ ಸಲ ನೀವು ನೀವು ಅಂದಿರಬಹುದು, ಹ್ಮ್ ಆ ಪ್ರಸಾದವನ್ನು ಸ್ವೀಕಾರ ಮಾಡಿದಾಗ ತೃಪ್ತಿ ಅನ್ಸುತ್ತೆ. ಅದನ್ನೇ ಪ್ರತಿನಿತ್ಯ ಪ್ರಸಾದ ನೀವು ಸಹ ಮಾಡುವುದಿಲ್ಲ. ನಿಮ್ಗೆ ಅನಿಸಿರುತ್ತೆ ಅನಿಸಿರುತ್ತಲ್ಲ, ಈ ಈ ಒಂದು ದೇವಸ್ಥಾನಕ್ಕೆ ಹೋದಾಗ ಈ ನನಗೆ ಊಟವನ್ನು ಕೊಟ್ಟಾಗ ನನಗೆ ತೃಪ್ತಿ ಆಯ್ತಂತ ಅಂದಿರ್ತೀವಿ ನಾವು. ಹ್ಮ್ ನನಗೆ ಬಹಳ ಸ್ವಾದ ಅನ್ಸಿರುತ್ತೆ. ಹ್ಮ್ ಅದನ್ನು ಸಹ ನೀವು ಮನೆಯಲ್ಲಿ ಮಾಡ್ಬೋದು, ಬಟ್ ಮಾಡುವುದಿಲ್ಲ. ಯಾಕೆ ಅಂದ್ರೆ ನಾವು ಇನ್ನೂ ಸಹ ರಾಜಸ ಮತ್ತು ತಾಮಸದಲ್ಲಿದ್ದೇವೆ. ಯಾರು ಸಾತ್ವಿಕಕ್ಕೆ ಬರ್ತಾರೆ, ಇದನ್ನ ಹೇಗ್ ಮಾಡಿದ್ದೀರಿ, ಯಾಕಿಷ್ಟು ರುಚಿಯಾಗಿದೆ ಅಂತಂದ್ರೆ ಅದನ್ನ ತಿಳ್ಕೊಂಡ್ಮೇಲೆ ನೀವು ಅದನ್ನ ಮಾಡ್ತೀರಿ. ಹ್ಮ್ ಅದನ್ನ ತಿಳಿದು ಸಹ ನೀವು ಮಾಡುದಿಲ್ಲ. ಅದನ್ನೇ ನೀವು ಮನೆ ಮಂದಿಗೆಲ್ಲ ಕೊಡ್ಬೇಕು. ಹ್ಮ್ ಹೀಗೆ ಅವರು ಮೇಲಿರುವ ತಮ್ಮದೇ ಮಾರ್ಗವನ್ನು ಸೃಷ್ಟಿಸುತ್ತಾರೆ. ಹ್ಮ್ ಬದುಕಿನ ಅಸುರಿ ಸನ್ ಅಂತಸ್ತಿಗೆ ಕೊಂಡೊಯ್ಯುವ ಮನುಷ್ಯ ಸಮಾಜದ ಕೆಲವು ದೋಷಗಳು ಇವು. ಆದರೆ ಉನ್ನತಿಯ ಮಾರ್ಗಕ್ಕೆ ಮತ್ತು ಮೇಲಿನ ಹಂತಕ್ಕೆ ಕೊರೆಯಬಲ್ ಕರೆದೊಯ್ಯಬಲ್ಲ ಯೋಗ್ಯನಾದ ಸದ್ಗುರುವಿನ ಮಾರ್ಗದರ್ಶನ ಪಡೆಯಲು ಸಾಧ್ಯವಾದರೆ ಮನುಷ್ಯನ ಬದುಕು ಯಶಸ್ವಿಯಾಗುತ್ತದೆ. ಇನ್ನು ತುಂಬಾ ಒಂದು ವಾಕ್ಯ ಏನಂದ್ರೆ, ನಾವು ಎಲ್ಲ ವೇದಾಧ್ಯಯನ ಧರ್ಮಗಳನ್ನ ಪರಿಪಾಲನೆ ಎಲ್ಲಿ ಮಾಡ್ಬೇಕಂದ್ರೆ ಒಂದು ಗುರುವಿನ ಮುಖೇನ, ಒಂದು ಗುರು ಪರಂಪರೆಯ ಮುಖೇನ ನಾವು ಅಹ್ ಈ ಮಾರ್ಗದಲ್ಲಿ, ಆಧ್ಯಾತ್ಮಿಕ ಮಾರ್ಗದಲ್ಲಿ ತೊಡಗಿಸ್ಕೊಂಡ್ರೆ ಹ್ಮ್ ನಮ್ಮ ಜೀವನ ಉದ್ಧಾರವಾಗುವುದು. ಹ್ಮ್ ತಮೋಗುಣದಿಂದ ರಜೋಗುಣ, ರಜೋಗುಣದಿಂದ ಸತ್ವಗುಣ, ಸತ್ವಗುಣದಿಂದ ಶುದ್ಧ ಸತ್ವ, ಶುದ್ಧ ಸತ್ವದಿಂದ ಭಗವತ್ ಪ್ರಾಪ್ತಿಯಾಗುವುದು. ಹ್ಮ್ ಎರಡು ಮಾತಿಲ್ಲ. ಹ್ಮ್ ಇಲ್ಲಿಗೆ ಈ ಭಗವದ್ಗೀತೆಯ ದೈವಿ ಹಾಗೂ ಅಸುರಿ ಸ್ವಭಾವಗಳು ಎಂಬ ಹದಿನಾರನೇ ಅಧ್ಯಾಯದ ಭಕ್ತಿ ವೇದಾಂತ ಭಾವಾರ್ಥವು ಇಲ್ಲಿಗೆ ಮುಗಿಯಿತು. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಸೊ ಹರೇ ಕೃಷ್ಣ. ಸೊ ನಾಳೆ ದಿವಸ ಅಧ್ಯಾಯ ಹದಿನೇಳು ಸ್ಟಾರ್ಟ್ ಆಗುತ್ತೆ. ಸೊ ಇನ್ನು ಎರಡು ಚಾಪ್ಟರ್ ಮುಗಿದ್ರೆ ಈ ಭಗವದ್ಗೀತೆ ಮುಗುತ್ತೆ. ಆ ತಮಗೆ ಏನಾದ್ರು ಪ್ರಶ್ನೆ ಇದ್ರೆ ಕೇಳ್ಬೋದು, ಅಥವಾ ತಮ್ಮ ಮನಸ್ಸಿಗೆಗಳಿದ್ರೆ ಹೇಳ್ಬೋದು. ಹರೇ ಕೃಷ್ಣ, ಧನ್ಯವಾದ, ಪ್ರಣಾಮ.
ಹರೇ ಕೃಷ್ಣ ಪ್ರಭುಜಿ.
ಹರೇ ಕೃಷ್ಣ ಪ್ರಭುಜಿ, ದಂಡವತ್ ಪ್ರಣಾಮ್, ಧನ್ಯವಾದಗಳು.
ಪ್ರಭುಜಿ, ಒಂದು
ಹರೇ ಕೃಷ್ಣ ಪ್ರಭುಜಿ, ಧನ್ಯವಾದಗಳು.
ದಂಡವತ್ ಪ್ರಣಾಮ ಪ್ರಭುಜಿ, ಧನ್ಯವಾದಗಳು.
ಸುಮಾ ಕೇಶವ ಮಾತಾಜಿ, ಲೈವ್ ಸ್ಟಾಪ್ ಮಾಡಿ. ಹರೇ ಕೃಷ್ಣ. ಸುಮಾ ಕೇಶವ ಮಾತಾಜಿ.
ಹರೇ ಕೃಷ್ಣ.
ಹರೇ ಕೃಷ್ಣ.